ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ರಾಮ್ NN astrology ಸೆಂಟರ್ಗೆ ಸ್ವಾಗತ. ನಾನು ನಿಮ್ಮ ಆಚಾರ್ಯ ಮಧುಸೂದನ್. ದಿನಾಂಕ 24/8/2025, ಭಾನುವಾರ, ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ವರ್ಷ ಋತು, ಭಾದ್ರಪದ ಮಾಸ, ಶುಕ್ಲಪಕ್ಷ. ಈ ದಿನ ಪಾಡ್ಯ ಬೆಳಗ್ಗೆ 11:48ರವರೆಗೆ ಇರುತ್ತದೆ. ನಂತರ ಬಿದಿಗೆ ತಿಥಿ ಇರುತ್ತದೆ. ಈ ದಿನ ಸೂರ್ಯೋದಯ ಬೆಳಗ್ಗೆ 6:08ಕ್ಕೆ, ಸೂರ್ಯಾಸ್ತ ಸಂಜೆ 6:36ಕ್ಕೆ. ಸೂರ್ಯ ಹಾಗೂ ಚಂದ್ರರು ಇಬ್ಬರು ಸಿಂಹರಾಶಿಯಲ್ಲಿ ಇದ್ದಾರೆ. ಈ ದಿನದ ಯೋಗ ಮಧ್ಯಾಹ್ನ 12:30ರವರೆಗೆ ಶಿವಯೋಗವಿದ್ದು ನಂತರ ಸಿದ್ಧಿಯೋಗವಿದೆ. ಇಂದಿನ ಕರಣ 11:48 ಬೆಳಗ್ಗೆ ಭವಕರಣವಿರುತ್ತದೆ, ಬಾಲವಕರಣವಿರುತ್ತದೆ. ನಮ್ಮ ರಾಶಿಚಕ್ರದಲ್ಲಿ ಮೇಷ ಹಾಗೂ ವೃಷಭದಲ್ಲಿ ಯಾವ ಗ್ರಹಗಳು ಇಲ್ಲ. ಮಿಥುನದಲ್ಲಿ ಗುರು, ಕರ್ಕಾಟಕದಲ್ಲಿ ಬುಧ ಹಾಗೂ ಶುಕ್ರ, ಸಿಂಹರಾಶಿಯಲ್ಲಿ ಕೇತು, ಸೂರ್ಯ, ಚಂದ್ರ, ಕನ್ಯಾ ರಾಶಿಯಲ್ಲಿ ಕುಜ, ಕುಂಭದಲ್ಲಿ ರಾಹು, ಮೀನದಲ್ಲಿ ಶನಿ ಇರುತ್ತದೆ. ಇಂದಿನ ತಾರಾಬಲ ಪುಬ್ಬ ನಕ್ಷತ್ರಕ್ಕೆ ನೋಡೋಣ. ಅಶ್ವಿನಿ, ಮಖ, ಮೂಲ ನಕ್ಷತ್ರದವರಿಗೆ ಸಂಪತ್ತಾರೆಯಾಗಿದ್ದು ವ್ಯಾಪಾರ ವ್ಯವಹಾರಗಳನ್ನು ಮಾಡಲು ಉತ್ತಮ ದಿನವಾಗಿದೆ. ಪುಷ್ಯ, ಅನುರಾಧ, ಉತ್ತರಾಭಾದ್ರ ನಕ್ಷತ್ರದವರಿಗೆ ಕ್ಷೇಮತಾರೆಯಾಗಿರುತ್ತದೆ. ಪ್ರಯಾಣಕ್ಕೆ ಅನುಕೂಲಕರ ದಿನ. ಆರಿದ್ರ, ಸ್ವಾತಿ, ಶತಭಿಷ ನಕ್ಷತ್ರದವರಿಗೆ ಸಾಧಕ ತಾರೆ. ವಿದ್ಯೆ, ಕಲಿಕೆ ಅಥವಾ ಯಾವುದೇ ಕೋರ್ಸ್ ಪ್ರಾರಂಭಿಸಲು ಅಥವಾ ದಾಖಲಾತಿ ಮಾಡಲು ಉತ್ತಮ ಸಮಯ. ರೋಹಿಣಿ, ಹಸ್ತ, ಶ್ರವಣ ನಕ್ಷತ್ರದವರಿಗೆ ಮಿತ್ರತಾರೆ. ಸಂಧಾನ, ರಾಜಿ, ಪಾರ್ಟ್ನರ್ಶಿಪ್, ಕಾಂಪ್ರಮೈಸ್ ಇತ್ಯಾದಿಗಳಿಗೆ ಉತ್ತಮ ದಿನವಾಗಿರುತ್ತದೆ. ಕೃತಿಕಾ, ಉತ್ತರ ಫಾಲ್ಗುಣಿ, ಉತ್ತರಾಷಾಢ ನಕ್ಷತ್ರದವರಿಗೆ ಈ ದಿನ ಪರಮಮೈತ್ರ ತಾರೆಯಾಗಿದ್ದು ಇವರಿಗೂ ಸಹ ರಾಜಿ, ಸಂಧಾನ, ಪಾರ್ಟ್ನರ್ಶಿಪ್ ಅಥವಾ ಯಾವುದೇ ಅಗ್ರಿಮೆಂಟ್ ಸಹಿ ಮಾಡಲು ಉತ್ತಮ ದಿನವಾಗಿರುತ್ತದೆ. ಈಗ ನಾವು ಪುಬ್ಬ ನಕ್ಷತ್ರದ ದಿನದಲ್ಲಿ ಯಾವ ಯಾವ ನಕ್ಷತ್ರದವರಿಗೆ ಉತ್ತಮ ಫಲಗಳಿದೆ ಎಂದು ನೋಡಿದೆವು. ಅಥವಾ ಯಾವುದೇ ಶುಭ ಕಾರ್ಯ ಮಾಡಲು ಒಳ್ಳೆಯ ದಿನವಲ್ಲ ಎಂದು ನೋಡೋಣ. ಭರಣಿ, ಪುಬ್ಬ, ಪೂರ್ವಾಷಾಢ ನಕ್ಷತ್ರದವರಿಗೆ ಜನ್ಮತಾರೆಯಾಗಿರುವುದರಿಂದ ನೀವು ಶುಭ ಕಾರ್ಯ ಮಾಡಲು ಉತ್ತಮವಲ್ಲ. ಅನಿವಾರ್ಯವಾಗಿ ಮಾಡಬೇಕೆಂದಿದ್ದಲ್ಲಿ ತರಕಾರಿ ದಾನ ಕೊಟ್ಟು ನೀವು ಕಾರ್ಯ ಪ್ರಾರಂಭಿಸಿ. ಆಶ್ಲೇಷ, ಜ್ಯೇಷ್ಠ, ರೇವತಿ ನಕ್ಷತ್ರದವರಿಗೆ ವಿಪತ್ತಾರೆಯಾಗಿದ್ದು ಬೆಲ್ಲ ದಾನ ಕೊಟ್ಟು ಕಾರ್ಯ ಪ್ರಾರಂಭಿಸಬೇಕಾಗುವುದು. ಪುನರ್ವಸು, ವಿಶಾಖ, ಪೂರ್ವಭಾದ್ರ ನಕ್ಷತ್ರದವರಿಗೆ ಪ್ರತ್ಯಕ್ತಾರೆಯಾಗಿದ್ದು ಉಪ್ಪು ದಾನ ಕೊಟ್ಟು ಶುಭ ಕಾರ್ಯ ಪ್ರಾರಂಭಿಸಬಹುದು. ಮೃಗಶಿರ, ಚಿತ್ತ, ಧನಿಷ್ಠ ನಕ್ಷತ್ರದವರಿಗೆ ವಧತಾರೆಯಾಗಿದ್ದು ಎಳ್ಳು ದಾನ ಕೊಟ್ಟು ನೀವು ಕಾರ್ಯ ಪ್ರಾರಂಭಿಸಬೇಕಾಗುತ್ತದೆ.
ವೀಕ್ಷಕರೇ, ಹಾಗೆ ಇಂದಿನ ಚಂದ್ರಬಲದ ಕಡೆ ಗಮನ ಹರಿಸೋಣ. ಚಂದ್ರನು ಸಿಂಹರಾಶಿಯಲ್ಲಿದ್ದಾನೆ. ಹಾಗಾಗಿ ಮೇಷರಾಶಿಯವರಿಗೆ ಕಾರ್ಯವಿಕಲ್ಪ, ವೃಷಭಕ್ಕೆ ರೋಗಭಯ, ಮಿಥುನಕ್ಕೆ ದ್ರವ್ಯಲಾಭ, ಕರ್ಕಾಟಕ ರಾಶಿ ಕಲಹ, ಸಿಂಹ ದೇಹ ಸೌಖ್ಯ, ಕನ್ಯಾ ರಾಶಿ ಧನವ್ಯಯ, ತುಲಾ ಇಷ್ಟಾರ್ಥ ಸಿದ್ಧಿ, ವೃಶ್ಚಿಕ ಉದ್ಯೋಗ ವೃದ್ಧಿ, ಧನುರ್ ರಾಶಿ ಕಾರ್ಯತಾಮಸ, ಮಕರ ರಾಶಿ ಆರೋಗ್ಯ ವೃದ್ಧಿ, ಕುಂಭ ಸೌಖ್ಯ ವೃದ್ಧಿ, ಮೀನ ಶತ್ರುನಾಶ. ವೀಕ್ಷಕರೇ, ನಮ್ಮ ಪಂಚಾಂಗದಲ್ಲಿ ಕೊಟ್ಟಿರುವಂತೆ ತಾರಾಬಲವನ್ನು ನೋಡಿ ನಾವು ನಮ್ಮ ಕೆಲಸ ಕಾರ್ಯಗಳನ್ನು ಮಾಡುವುದರಿಂದ ನಕ್ಷತ್ರ ಬಲದಿಂದ ನಮಗೆ ಉತ್ತಮ ಹಾಗೂ ಶ್ರೇಷ್ಠ ಫಲಗಳು ದೊರೆಯುತ್ತದೆ. ಅದೇ ರೀತಿ ಚಂದ್ರಬಲವನ್ನು ಸಹ ನಾವು ನೋಡಿ ಶುಭ ಕಾರ್ಯಗಳನ್ನು ಪ್ರಾರಂಭಿಸಬೇಕು. ತಾರಾಬಲ ಚಂದ್ರಬಲವನ್ನು ನೋಡಿ ನಾವು ಮಾಡುವ ಕೆಲಸ ಕಾರ್ಯಗಳಲ್ಲಿ ಸಿದ್ಧಿಯನ್ನು ಪಡೆಯಬಹುದು. ಉತ್ತಮ ದಿನಗಳು ಇಲ್ಲದಿದ್ದಾಗ ನಾವು ಯಾವುದೇ ಶುಭ ಕಾರ್ಯಗಳನ್ನು ಮಾಡದೇ ಇರುವುದು ಒಳ್ಳೆಯದು. ಅದರಿಂದ ನಮಗೆ ನಿರೀಕ್ಷಿತ ಫಲ ದೊರೆಯುವುದಿಲ್ಲ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಮುಂದೆ ಬರುವ ಎಲ್ಲ ವಿಡಿಯೋಗಳನ್ನು ನೀವು ನೋಡಬಹುದು. ನಿಮ್ಮ ಪ್ರೋತ್ಸಾಹ, ಆಶೀರ್ವಾದ, ಶುಭ ಹಾರೈಕೆ ನಮ್ಮ ಮೇಲಿರಲಿ. ಜ್ಯೋತಿಷ್ಯ ಸಂಬಂಧಿತ ಪರಿಹಾರಗಳಿಗೆ ದಯವಿಟ್ಟು ರಾಮ್ NN astrology ಸೆಂಟರ್ನ್ನು ಸಂಪರ್ಕಿಸಿ. ಅದೇ ರೀತಿ ನಮ್ಮ ಚಾನಲ್ನಲ್ಲಿ ಜ್ಯೋತಿಷ್ಯ ವಿಷಯಗಳನ್ನು ಪ್ರತಿದಿನ ಹಂಚಿಕೊಳ್ಳುತ್ತೇವೆ. ಸರಳ ಪರಿಹಾರಗಳು ನಾವು ಪೋಸ್ಟ್ ಮಾಡುತ್ತಿರುತ್ತೇವೆ. ಅದನ್ನು ನೋಡಿ ನೀವು ಪರಿಹಾರಗಳನ್ನು ಮಾಡಿಕೊಳ್ಳಬಹುದು. ನಿಮ್ಮ ವ್ಯಕ್ತಿಯ ಜಾತಕದಲ್ಲಿ ಇರುವ ದೋಷಗಳನ್ನು ನೋಡಲು ನಮ್ಮನ್ನು ಸಂಪರ್ಕಿಸಿ. ದಶಾಭುಕ್ತಿ, ಅಂತರ್ಭುಕ್ತಿ, ಲಗ್ನ, ರಾಶಿ, ನಕ್ಷತ್ರ ಇವುಗಳಿಗೆ ಸಾಮಾನ್ಯ ಪರಿಹಾರಗಳ ಹೊರತಾಗಿ ವಿಶೇಷ ಜಾತಕ ರೀತ್ಯ ಪರಿಹಾರಗಳನ್ನು ಕೊಡಲಾಗುವುದು. ಧನ್ಯವಾದಗಳು.